ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 95ನೇ ಎಪಿಸೋಡಿನ second promo release ಆಗಿದೆ. ಈ ಪ್ರೋಮೋ ನೋಡಿದ ನಮ್ಮ ಕರ್ನಾಟಕ ಜನತೆ ನಿಜವಾಗ್ಲೂ ಕೂಡ ಜೈ ಅಂತ ಇದ್ದಾರೆ. ನಮ್ಮ ಹಳ್ಳಿಯ ಜನ ಕುಣಿದು ಕುಪ್ಪಳಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಹನುಮಂತನ ಮುಗ್ಧ ತಂದೆ ತಾಯಿ ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ. ಇದನ್ನು ನೋಡಿ ನನಗಂತೂ ತುಂಬ ಸಂತೋಷವಾಗಿದೆ. ನಾನು ತುಂಬ ಸರಿ ಹೇಳಿದ್ದೀನಿ, ಯಾಕೆಂದರೆ ಒಂದು ಬಡತನದಲ್ಲಿ ಹುಟ್ಟಿದಂಥ ಹನುಮಂತ ಆಯಿತಾ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದರೆ ನಿಜವಾಗ್ಲೂ ಕೂಡ ನಮ್ಮ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾಕೆಂದರೆ ಇದ್ದವರು ಜೀವನದಲ್ಲಿ ಮುಂದೆ ಬರೋದು ಅದೇನು ನಮಗೆ ವಿಶೇಷ ಅನಿಸಲ್ಲ, ಆದರೆ ಬಡವ್ರ ಮಕ್ಕಳು ಬೆಳೆಯೋದಿದೆಯಲ್ಲ, ಅದನ್ನು ನೋಡಿದಾಗ ಆಗುವಂತಹ ಆನಂದ ಅಷ್ಟಿಷ್ಟಲ್ಲ. ನಿಜವಾಗ್ಲೂ ಆ ಮುಗ್ಧ ತಂದೆ ತಾಯಿ ಬಿಗ್ ಬಾಸ್ ಮನೆ ಒಳಗಡೆ ರೊಟ್ಟಿಯ ಬುತ್ತಿ ಇಟ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ನಿಜವಾಗ್ಲೂ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಯಾವುದೇ ಡ್ರಾಮಾ ಇಲ್ಲ, ನಾಟಕ ಇಲ್ಲ, ಅವ್ರು ಹೇಗಿದ್ದಾರೋ ಹಾಗೆ ಬಂದಿದ್ದಾರೆ. ಒಂದು ಕರಿ ಕಂಬಳಿಯನ್ನು ಹೆಗಲ ಮೇಲೆ ಹಾಕ್ಕೊಂಡು, ಒಂದು ಪೇಟ ಹಾಕ್ಕೊಂಡು ಆಯಿತಾ ಆ ಉಡುಪಲ್ಲಿ ಅವ್ರು ಬರ್ತಾ ಇದ್ರೆ ನಿಜವಾಗ್ಲೂ ನಮ್ಮ ಹಳ್ಳಿ ಜನ ಆಯಿತಾ ಅವರಿಗೆ ನಾಟಕ ಮಾಡೋದು ಗೊತ್ತಿಲ್ಲ, ಅವರಿಗೆ ಡ್ರಾಮಾ ಮಾಡೋದು ಗೊತ್ತಿಲ್ಲ, ಅವರಿಗೆ ನಿಜವಾಗ್ಲೂ ಕೂಡ ಆಯ್ತಾ ಅವ್ರಿಗೆ ಯಾವುದೇ ಥರದ ಆಯಿತಾ ವಿಷಯಗಳು ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದಿಷ್ಟೇ, ಕಾಯಕವೇ ಕೈಲಾಸ, ಕಷ್ಟಪಟ್ಟು ದುಡಿಯೋಣ, ಹೊಟ್ಟೆ ತುಂಬ ಅನ್ನ ತಿನ್ನೋಣ ಅಂತ ಅನ್ನೋ ಅಂಥ ಹಳ್ಳಿಯ ಮುಗ್ಧ ಜನರು ಆಯಿತಾ. ಅವರು ನೋಡಿದಾಗ ಆಯಿತಾ ನನಗೆಷ್ಟು ಖುಷಿಯಾಗುತ್ತೆ ಗೊತ್ತಾ. ನಿಜವಾಗ್ಲೂ ಇವತ್ತು ಬಿಗ್ ಬಾಸ್ ಮನೆಗೆ ಹನುಮಂತನ ತಂದೆ ತಾಯಿ ಬಂದಾಗ ನನಗಂತೂ ತುಂಬ ನಾನು ಪ್ರೌಡಾಗಿ ಫೀಲ್ ಮಾಡ್ತೀನಿ. ಯಾಕೆ ಗೊತ್ತಾ, ಬಿಗ್ ಬಾಸ್ ಮನೆ ನಿಜವಾಗ್ಲೂ ಕೂಡ ಈಗ ಸುಂದರವಾಗಿ ಕಾಣ್ತಾ ಇದೆ. ಈಗ ಬಿಗ್ ಬಾಸ್ ಮನೆಗೆ ಒಂದು ಕಳೆ ಬಂತು. ಯಾಕೆಂದರೆ ಬಿಗ್ ಬಾಸ್ ಅನ್ನೋದು ಆಯಿತಾ ಯಾರ ಸೊತ್ತಲ್ಲ. ನಿನಗೆ ಕಲೆ ಇದ್ದರೆ, ನಿನಗೆ ಟ್ಯಾಲೆಂಟ್ ಇದ್ದರೆ, ನಿನಗೆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತವಾಗಿ ಆಯಿತಾ ಯಾರು ಬೇಕಾದರೂ ಬಿಗ್ ಬಾಸ್ ಮನೆಗೆ ಹೋಗ್ಬೋದು ಆಯಿತಾ, ಯಾರು ಬೇಕಾದರೂ ಬಿಗ್ ಬಾಸ್ ಮನೆಗೆ ಬರ್ಬೋದು ಅನ್ನೋದು ಇವತ್ತು ಹನುಮಂತ ನೋಡಿದಾಗ ಅನಿಸುತ್ತೆ. ಯಾಕೆಂದರೆ ಹನುಮಂತನ ತಂದೆ ತಾಯಿ ತುಂಬ ಮುಗ್ಧರು ಆಯಿತಾ, ಹಳ್ಳಿಯ ಆಯಿತಾ ಮುಗ್ಧ ಜೀವಿಗಳು ಇವತ್ತು ಆಯಿತಾ ಸಾಧಾರಣ ಆಯಿತಾ ಸಾಧಾರಣದಲ್ಲಿ ಸಾಧಾರಣರಾಗಿ ಸಾಮಾನ್ಯ ಪ್ರಜೆಗಳಂತೆ ಅವರು ಬಿಗ್ ಬಾಸ್ ಮನೆಗೆ ಬಂದಾಗ ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ. ನಾನೇ ತುಂಬ ಸರಿ ಹೇಳಿದ್ದೀನಿ ನಿಮಗೆ ಆಯಿತಾ, ಬರೀ ಒಂದು ನಾರ್ಮಲ್ ಶರ್ಟು ಮತ್ತು ಒಂದು ಲುಂಗಿ ಹಾಕ್ಕೊಂಡು ಸ್ಯಾಟರ್ಡೆ ಶನಿವಾರ ಅಂದರೆ ಸ್ಯಾಟರ್ಡೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ನಮ್ಮ ಹನುಮಂತ ಕೂತಿದ್ರೆ ನೋಡೋಕ್ಕೆ ಆಯಿತಾ ಆ ಗತ್ತೆ ಬೇರೆ, ಆ ಚಂದನೆ ಬೇರೆ. ಯಾಕೆಂದರೆ ನಮ್ಮ ಕರ್ನಾಟಕ ಜನತೆ ಯಾವತ್ತೂ ಅಷ್ಟೇ ಬಟ್ಟೆಗೆ ಬೆಲೆ ಕೊಟ್ಟೋರಲ್ಲ ಆಯಿತಾ, ಯಾವಾಗಲೂ ಅವರು ಒಳ್ಳೆಯ ಮನುಷ್ಯತ್ವಕ್ಕೆ ಬೆಲೆ ಕೊಡೋರಂತ ತುಂಬ ಸರಿ ನಾವು ತೋರಿಸಿದ್ದೀವಿ. ಯಾಕೆಂದರೆ ನಮ್ಮ ಕರ್ನಾಟಕ ಜನತೆ ಹೆಂಗೆ ಅಂತಂದರೆ ತುಂಬ ತುಂಬ ದೊಡ್ಡ ಮನಸ್ಸಿರೋರು. ಯಾಕೆಂದರೆ ಎಷ್ಟೋ ರಾಜ್ಯಗಳಿಂದ ನಮ್ಮ ಕರ್ನಾಟಕಕ್ಕೆ ಆಯಿತಾ ಕೆಲಸ ಹುಡುಕಿ ಬರ್ತಾರೆ. ಅವರಿಗೆ ಕೆಲಸ ಕೊಟ್ಟು ಅವ್ರಿರೋಕ್ಕೆ ಜಾಗ ಕೊಟ್ಟು ಆಯಿತಾ ಅವ್ರನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ಖಂಡಿತವಾಗೂ ಆಯಿತಾ ಇನ್ನೂ ಕೂಡ ಆಯಿತಾ ಇವತ್ತಿಗೂ ಆಯಿತಾ ಮಾನವೀಯತೆ ಅನ್ನೋದು ಇನ್ನೂ ಕೂಡ ಉಳಿದಿದೆ. ಇವತ್ತಿಗೂ ಕೂಡ ಪ್ರತಿದಿನ ಅನ್ನ ಸಂತರ್ಪಣೆ ಮಾಡುವಂತಹ ಎಷ್ಟೋ ಆಯಿತಾ ದೇವಸ್ಥಾನಗಳಿದ್ದಾವೆ. ಆಮೇಲೆ ಎಷ್ಟೋ ಕ್ಷೇತ್ರಗಳಲ್ಲಿ ಇವತ್ತಿಗೂ ಕೂಡ ಬೆಳಗ್ಗೆಯಿಂದ ರಾತ್ರಿ ತನಕ ಆಯಿತಾ ಹಸಿದವರಿಗೆ ಅನ್ನ ಹಾಕುವಂತಹ ಸ್ಥಳಗಳಿದ್ದಾವೆ. ಯಾಕೆ ಅಂತಂದರೆ ಇವತ್ತಿಗೂ ಕೂಡ ನಮ್ಮಲ್ಲಿ ಆಯಿತಾ ಮಾನವೀಯತೆ ಮತ್ತು ಹಸಿದವರಿಗೆ ಅನ್ನ ನೀಡುವ ಒಂದು ದೊಡ್ಡ ಮನಸ್ಸು ಇದೆ. ಹಾಗಾಗಿ ಇವತ್ತು ಅವರು ಎಲ್ಲರೂ ಕೂತ್ಕೊಂಡು ಆ ರೊಟ್ಟಿ ಊಟನ ಸವಿತಾ ಇದ್ದರೆ, ಬಿಗ್ ಬಾಸ್ ಮನೆಯಲ್ಲಿ ಆ ಕಂಟೆಸ್ಟೆಂಟ್ಗಳು ಸುತ್ತ ಕೂತ್ಕೊಂಡು ರೊಟ್ಟಿನ ತಿಂತಾ ಇದ್ದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಇದಕ್ಕಿಂತ ಇನ್ನೇನು ಬೇಕು ಆಯಿತಾ. ಅದಕ್ಕೆ ಹೇಳೋದು ಆಯಿತಾ, ಯಾವಾಗಲೂ ಅಷ್ಟೇ ನಮ್ಮ ಕಾಯಕವೇ ಕೈಲಾಸ ಅನ್ನೋ ರೀತಿ ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ದೇವರು ಯಾವತ್ತಾದರೂ ಒಂದಿನ ನಮಗೊಂದು ಒಳ್ಳೆ ಆಪರ್ಚುನಿಟಿನ ಕೊಡ್ತಾರೆ ಅನ್ನೋದಕ್ಕೆ ಇವತ್ತು ಹನುಮಂತ ಸಾಕ್ಷಿಯಾಗಿದ್ದಾನೆ. ಹನುಮಂತನ ತಂದೆ ತಾಯಿಯನ್ನು ನೋಡಿದಂತಹ ನಮ್ಮ ಕರ್ನಾಟಕ ಜನತೆ ನಿಜವಾಗ್ಲೂ ಸಂತೋಷ ಪಡ್ತಾ ಇದ್ದಾರೆ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಒಂದು ಹಳ್ಳಿಯ ವಾತಾವರಣ, ಒಂದು ಹಳ್ಳಿಯ ಸೊಗಡು ಆಯಿತಾ ಅದು ಕಂಡು ಬರ್ತಾ ಇದೆ. ನಿಜವಾಗ್ಲೂ ಕೂಡ ಇಂಥ ಸಮಯದಲ್ಲಿ ನಮ್ಗೆ ಏನು ಅನಿಸುತ್ತೆ ಅಂತಂದರೆ, ನಿಜವಾಗ್ಲೂ ಕೂಡ ಬಡವ್ರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳಿಗೆ ಚಾನ್ಸ್ ಸಿಗಬೇಕು ಆಯಿತಾ, ಬಡವ್ರ ಮಕ್ಕಳಲ್ಲಿರುವಂತಹ ಟ್ಯಾಲೆಂಟಿಗೆ ಆಯಿತಾ ನಿಜವಾಗ್ಲೂ ಈ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಾಗಿರ್ಬೋದು, TV ಮಾಧ್ಯಮದಲ್ಲಾಗಿರ್ಬೋದು, ಅಂಥವ್ರಿಗೆ ನೀವು ಆಯಿತಾ ಒಂದು ಆಪರ್ಚುನಿಟಿ ನಿಮ್ಮ ಕಡೆಯಿಂದ ಕೊಟ್ಟಿದ್ದೆ ಆದರೆ ಆ ಮಕ್ಕಳು ಇಷ್ಟು ಎತ್ತರಕ್ಕೆ ಬೆಳೀತಾರೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಆಯಿತಾ ಹನುಮಂತನ ಅಪ್ಪ ಅಮ್ಮ ಬಂದು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಆಯಿತಾ ಆ ತಂದಿರುವಂತಹ ರೊಟ್ಟಿಯ ಬುತ್ತಿಯನ್ನು ಬಿಚ್ಚಿ ಎಲ್ಲರಿಗೂ ಆಯಿತಾ ಬಡಿಸ್ತಾ ಇದ್ದಾರೆ. ಅದನ್ನು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ, ಅವ್ರು ತಿಂತಿರೋದು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಅದಲ್ಲದೆ ನಮ್ಮ ಚೈತ್ರ ಕುಂದಾಪುರವರ ತಾಯಿ ಮತ್ತು ತಂಗಿ ಬಂದಿದ್ದಾರೆ. ತಾಯಿ ತಂಗಿ ಚೈತ್ರ ಕುಂದಾಪುರವರಿಗೆ ಆಯಿತಾ ಅವ್ರ ಮನೆಯಿಂದ ಬಂದಿದ್ದಾರೆ. ಆ ತಾಯಿಯ ಮಾತುಗಳಿದಾವಲ್ಲ, ಚೈತ್ರ ಕುಂದಾಪುರವ್ರ ಮಾತುಗಳು, ನೀವು ಕಳಪೆ ಕೊಡ್ಬೋದು ನನ್ನ ಮಗಳಿಗೆ, ಆದರೆ ನಮ್ಮ ಮನೆಗೆ ಅವಳು ಉತ್ತಮ ಮಗಳು, ನಮಗೆ ನಮ್ಮ ಮಗಳೇ ಉತ್ತಮ ಅನ್ನೋದು. ಅದನ್ನು ನಾನು ತುಂಬ ಸರಿ ಹೇಳಿದ್ದೀನಿ. ಯಾಕೆ ಅಂದರೆ ಎತ್ತವರಿಗೆ ಯಾವಾಗಲೂ ಅಷ್ಟೇ ನಮ್ಮ ಮಕ್ಕಳೇ ನಮಗೆ ಉತ್ತಮ ಆಗಿರಬೇಕು. ನಮ್ಮ ಮಕ್ಕಳನ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಬೇರೆಯವರ ಎದುರುಗಡೆ ನಮ್ಮ ಮಕ್ಕಳು ಯಾವಾಗಲೂ ಕೂಡ ನಮಗೆ ಉತ್ತಮರಾಗಿರಬೇಕು. ಯಾಕೆ ಅಂದರೆ ನಾವು ನಮ್ಮ ಮಕ್ಕಳನ್ನ ಎಂತಹ ಸ್ಥಿತಿಯಲ್ಲೂ ಕೂಡ ನಮ್ಮ ಮಕ್ಕಳನ್ನ ನಾವು ಬಿಟ್ಕೊಡ್ಬಾರ್ದು. ಕಾರಣ ಇಷ್ಟೇ ಆಯಿತಾ, ನಮ್ಮ ಮಕ್ಕಳನ್ನ ನಾವು ಯಾವತ್ತೂ ಕೂಡ ಯಾರ ಎದುರಿಗೂ ಕೂಡ ನಮ್ಮ ಮಕ್ಕಳನ್ನ ನಾವು ಬಿಟ್ಕೊಟ್ಟಿದ್ದೇ ಆಗಿದ್ದಲ್ಲಿ ಬೇರೆಯವರಿಗೆ ಇನ್ನೂ ಸದರವಾಗುತ್ತೆ, ಇನ್ನೂ ಅವ್ರಿಗೆ ಈಸಿ ಆಗೋಗುತ್ತೆ. ಹಾಗಾಗಿ ನಮ್ಮ ಮಕ್ಕಳನ್ನ ನಾವು ಯಾರ ಎದುರುಗಡೆ ಕೂಡ ಅವ್ರನ್ನ ಬಿಟ್ಕೊಡ್ಬಾರ್ದು. ಅವ್ರ ಮೇಲೆ ಪ್ರೀತಿಗಿಂತ ಹೆಚ್ಚಾಗಿ ಗೌರವ ಇರಬೇಕು ಅಂತೀನಿ. ಹಾಗಾಗಿ ಚೈತ್ರ ಕುಂದಾಪುರ ಅವ್ರ ತಾಯಿ ಹೇಳಿದ ಮಾತು ತುಂಬ ಸತ್ಯ. ನಮ್ಮ ಮಕ್ಕಳು ಯಾವತ್ತಿದ್ರೂ ನಮಗೆ ಉತ್ತಮನೇ ಅನ್ನೋದು. ಅದಲ್ಲದೆ ನಮ್ಮ ಚೈತ್ರ ಕುಂದಾಪುರ ಅವರು ಒಂದು ಮಾತು ಹೇಳ್ತಾರೆ, ತುಂಬ ಜನ ಹೇಳಿದ್ದುಂಟು ಆಯಿತಾ, ಮೂರು ಹೆಣ್ಮಕ್ಳೇ ಅದು, ಇವ್ರ ಮನೆಗೆ ಸತ್ರೆ ಕೊಳ್ಳಿ ಇಡೋಕ್ಕೆ ಒಂದು ಗಂಡು ಕೂಡ ಇಲ್ಲ ಅಂತ. ಇದು ಇವತ್ತಿಗೂ ಕೂಡ ನಮ್ಮ ಸಮಾಜದಲ್ಲಿದೆ, ಗಂಡು ಬೇಕು ಗಂಡು ಬೇಕು ಅನ್ನೋದು ಇವತ್ತಿಗೂ ನಮ್ಮ ಸಮಾಜದಲ್ಲಿದೆ. ಹೌದು, ಚೈತ್ರ ಕುಂದಾಪುರ ಅವ್ರು ಹೇಳಿದ್ದು ನಿಜ. ಯಾಕೆ ಅಂತಂದರೆ ನಾನು ಕೂಡ ನಮ್ಮ ತಾಯಿಗೆ ಒಬ್ಬಳೇ ಮಗಳು. ನಮ್ಮ ತಂದೆನೂ ಕೂಡ ಗಂಡು ಮಕ್ಕಳಿಲ್ಲ ಅಂತ ಇನ್ನೊಬ್ರು ಮದುವೆ ಆಗಿರೋದು ಉಂಟು. ಯಾಕೆ ಅಂದರೆ ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿಗೂ ಕೂಡ ನಮಗೆ ಕೊಳ್ಳಿ ಇಡಬೇಕು ಅಂದರೆ ಗಂಡು ಮಗನೇ ಇರಬೇಕು ಅನ್ನೋ ಒಂದು ಆಯಿತಾ ಆಚಾರವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಆದರೆ ನಾನು ಹೇಳೋದಿಷ್ಟೇ, ಹೆಣ್ಣು ಗಂಡು ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಮಕ್ಕಳೇನೆ. ಇವಾಗ ಎಲ್ಲ ಪದ್ಧತಿಗಳು ಕೂಡ ಬದಲಾಗಿದೆ. ಇವಾಗ ಹೆಣ್ಮಕ್ಳು ಕೂಡ ಎಲ್ಲವನ್ನು ಮಾಡುವಷ್ಟು ಆಸಕ್ತರಿದ್ದಾರೆ. ಅವರಿಗೂ ಕೂಡ ಆಯಿತಾ ಒಂದು ಗಂಡಿನ ಸ್ಥಾನ ಅವರಿಗೂ ಸಿಗ್ತಾ ಇದೆ. ಅವರು ಕೂಡ ಗಂಡು ಮಗನಿಗೆ ಆಯಿತಾ ಸರಿ ಸಮವಾಗಿ ತಂದೆ ತಾಯಿಗಳನ್ನ ನೋಡ್ಕೊಳ್ಳುವಲ್ಲಿ ಹೆಣ್ಮಕ್ಳು ಕೂಡ ಯಶಸ್ವಿ ಆಗ್ತಾ ಇದ್ದಾರೆ. ಹೆಣ್ಮಕ್ಳು ಕೂಡ ಇವತ್ತು ಗಂಡು ಮಗುವಿನಂತೆ ನಿಂತು ತಂದೆ ತಾಯಿಗಳಿಗೆ ಮನೆ ಕಟ್ಸ್ಕೊಡೋದಾಗಿರ್ಬೋದು, ತಂದೆ ತಾಯಿಗಳಿಗೆ ಒಂದು ಒಳ್ಳೆ ಜೀವನವನ್ನು ನಿರ್ಮಿಸಿಕೊಡೋದಾಗಿರ್ಬೋದು, ಹೆಣ್ಮಕ್ಳು ಕೂಡ ಯಾವ ಗಂಡು ಮಕ್ಳಿಗೂ ಕೂಡ ಕಮ್ಮಿ ಇಲ್ಲ ಅಂತೀನಿ. ಅದಲ್ಲದೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗೂ ಕೂಡ ಆಯಿತಾ ಒಂದು ಹಳ್ಳಿಯ ಸೊಗಡು ಆಯಿತಾ ಕಾಣ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ತುಂಬ ಹ್ಯಾಪಿಯಾಗಿದ್ದಾರೆ, ತುಂಬ ಸಂತೋಷವಾಗಿದ್ದಾರೆ. ಇದಲ್ಲದೆ ನಾನು ನಿಮಗೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಕೂಡ ಆಯಿತಾ ಈ ಸೀಸನ್ ಅಲ್ಲ, ಇನ್ನೂ ಎಷ್ಟೇ ಸೀಸನ್ ಬಂದ್ರೂ ಆಯಿತಾ ನಾನು ಬಿಗ್ ಬಾಸ್ ಟೀಮಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ನನಗನ್ಸಿದ್ರು ನಾನು ಹೇಳೋದು ಏನಂದರೆ, ದಯವಿಟ್ಟು ಪ್ರತಿ ಸೀಸನಲ್ಲೂ ಕೂಡ ಬರೀ ಸೆಲೆಬ್ರಿಟಿಗಳಿಗೆ ಮಾತ್ರ ನೀವು ಅವಕಾಶ ಕೊಡಬೇಡಿ. ಯಾರಾದರೂ ತುಂಬ ಟ್ಯಾಲೆಂಟ್ ಇರುವಂತಹ ಬಡ ಮಕ್ಕಳಿಗೆ ಆಯಿತಾ ಆಪರ್ಚುನಿಟಿ ಕೊಡಿ. ಅದೇ ರೀತಿ ಹಳ್ಳಿ ಮಕ್ಕಳುಗಳಿಗೆ ಆಪರ್ಚುನಿಟಿ ಕೊಡಿ. ತುಂಬ ಟ್ಯಾಲೆಂಟ್ ಇರೋ ಮಕ್ಕಳು ತುಂಬ ಜನ ಇದ್ದಾರೆ, ತುಂಬ ಹುಡುಗರಿದ್ದಾರೆ. ಅವರಿಗೆ ನಿಮ್ಮ ಬಿಗ್ ಬಾಸಲ್ಲಿ ಒಂದು ಆಪರ್ಚುನಿಟಿನ ಕೊಟ್ಟಿದ್ದೇ ಆದಲ್ಲಿ ಆ ಮಕ್ಕಳ ಭವಿಷ್ಯತ್ತಲ್ಲಿ ಆಯಿತಾ ಒಳ್ಳೆ ಕಲಾವಿದರಾಗಿ ಬರ್ತಾರೆ, ಇಲ್ಲ ಅವರ ಒಂದು ಕೆರಿಯರ್ಗೆ ಒಂದು ಒಳ್ಳೆ ಅವಕಾಶ ಸಿಕ್ತಂಗಾಗುತ್ತೆ. ನಿಮ್ಮ ಬಿಗ್ ಬಾಸ್ ಮನೆ ಪ್ರತಿ ಸೆಲೆಬ್ರಿಟಿಗಳಿಗೆ ಮಾತ್ರ ಅದು ಇದಾಗಬಾರ್ದು. ಇಷ್ಟನ್ನ ಹೇಳ್ತಾ ನನ್ನ ಈ ರಿವ್ಯೂನ ನಾನು ಮುಗಿಸ್ತಾ ಇದ್ದೀನಿ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಬಿಗ್ ಬಾಸ್ ಮನೆ ನಿಜವಾಗ್ಲೂ ಕೂಡ ಹಬ್ಬದ ವಾತಾವರಣ ನಾನು ನೋಡೋಕ್ಕಂತೂ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.